ಮಂಗಳೂರಿನ ಫುಟ್ಬಾಲ್ ಗ್ರೌಂಡ್ ಚಂದವಾಗಿದೆ. ಸ್ಮಾರ್ಟ್ ಸಿಟಿ ಯೋಜನೆಯಡಿ ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಫುಟ್ಬಾಲ್ ಕ್ರೀಡಾಂಗಣದಲ್ಲಿ ಈಗಾಗಲೇ ಆಸ್ಟ್ರೋಟರ್ಫ್ ಅಳವಡಿಸಲಾಗಿದೆ. ಇಂಟರ್ಲಾಕ್ ತಡೆಬೇಲಿ ಅಳವಡಿಸುವ ಕಾಮಗಾರಿ ಪೂರ್ಣಗೊಂಡಿದೆ. ಶೇಕಡ ತೊಂಬತ್ತರಷ್ಟು ಕಾಮಗಾರಿ ಈಗಾಗಲೇ ಮುಗಿದಿದೆ. ಡಿಸೆಂಬರ್ ಮೂರನೇ ವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕ್ರೀಡಾಂಗಣ ಲೋಕಾರ್ಪಣೆ ಮಾಡಲಿದ್ದಾರೆ ಎಂದು ಸ್ಪೀಕರ್ ಯುಟಿ ಖಾದರ್ ಕ್ರೀಡಾಂಗಣದ ಕಾಮಗಾರಿಯನ್ನ ರವಿವಾರ ಪರಿಶೀಲಿಸಿ ಮಾಹಿತಿ ನೀಡಿದರು. ಬನ್ನಿ, ನಾವು ಈ ಮೈದಾನದ ಚಂದ ಒಮ್ಮೆ ನೋಡಿ ಬರೋಣ.
ಸುಮಾರು ಮೂವತ್ತು ವರ್ಷದಿಂದ ನಾನು ಈ ಫುಟ್ಬಾಲ್ ಕ್ರೀಡಾ ಕ್ರೀಡಾಂಗ ಉಳಿಸಬೇಕು ನಿರಂತರ ಹೋರಾಟ ಮಾಡ್ತಾ ಇದ್ದು ಇದು ನಮ್ಮೊಂದು ಕನಸು ನನಸಾಗಿದೆ.
ಈ ಒಂದು ಫುಟ್ಬಾಲ್ ಗ್ರೌಂಡನ್ನು ಇವತ್ತು ಅಭಿವೃದ್ಧಿ ಅಭಿವೃದ್ಧಿಪಡಿಸಬೇಕಂತೇಳಿ ಬಹಳಷ್ಟು ಹಿಂದಿನಿಂದಲೂ ಕೂಡ ಜನರ ಬೇಡಿಕೆ ಇತ್ತು. ನಾನು ಪ್ರಪ್ರಥಮವಾಗಿ ನಮ್ಮ Dakshina kannada ಫುಟ್ಬಾಲ್ ಅಸೋಸಿಯೇಷನ್ ಅಧ್ಯಕ್ಷ ಅಂತ ನಮ್ಮ ಡಿ ಎಂ ಅಸ್ಲಾಂ ಅವರನ್ನು ಮತ್ತು ಅವರ ಮಿತ್ರರನ್ನು ಎಲ್ಲರ ಪರವಾಗಿ ನಾನು ಅಭಿನಂದಿಸ್ತೇನೆ.
ಈ ದಿನದ ಕಾಲದ ಬೇಡಿಕೆ ಏನಂದರೆ, ಯಾವ ರೀತಿ ಆಧುನಿಕ ಫುಟ್ಬಾಲ್ ಜನರು ಆಡ್ತಾರೆ, ಆಟಗಾರರು ಆಡ್ತಾರೆ, ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆ ಕೂಡ ಮಾಡಬೇಕಾದದ್ದು ನಮ್ಮ ಕರ್ತವ್ಯ ಆಗಿದೆ.
ಬರೇ ಒಂದು ಮಣ್ಣಿನ ಒಂದು ಗ್ರೌಂಡ್ ಆಗಿ ಅದು ಯಾವುದೊಂದು ವ್ಯವಸ್ಥೆ ಇರಲಿಲ್ಲ. ಈ ಫುಟ್ಬಾಲ್ ಗ್ರೌಂಡನ್ನೊಂದು ಫುಟ್ಬಾಲ್ ಗ್ರೌಂಡ್ ಆಗಿ ಇರಬೇಕಂತೇಳಿ ಅವರು ಹೋರಾಟ ಮಾಡಿಕೊಂಡು ಬಂದು ಅದರಲ್ಲಿ ಯಶಸ್ವಿ ಆಗಿದ್ದರು.
ಸೊ ನಮ್ಮ ಹಿರಿಯರಾದ ಪಲ್ಲಿ ಜಯರಾಮ್ ಶೆಟ್ಟಿ, ಎಸ್ ಕೆ ಅಮೀನ್ ಅವರು, ಬೆಂಜಮಿನ್ ಡಿಸೋಜ, ರಾಮಚಂದ್ರ ವೈಕ ಅವರೆಲ್ಲರೂ ಇದಕ್ಕೆ ಹೋರಾಟ ಮಾಡಿದ್ರು. ಈಗ ನಾನೊಂದು ಕಳೆದ ಇಪ್ಪತ್ತು ವರ್ಷದಿಂದ ಜಿಲ್ಲಾ ಫುಟ್ಬಾಲ್ ಸಂಸ್ಥೆ ಅಧ್ಯಕ್ಷ ಆಗಿದ್ದೇನೆ. ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೇನೆ. ಯಾಕೆಂದರೆ ಇಲ್ಲಿ ಮಕ್ಕಳಿಗೆ ಇಲ್ಲಿ ಒಳ್ಳೆ ಒಳ್ಳೆ ಟ್ಯಾಲೆಂಟ್ ಇದೆ, ಮಕ್ಕಳ ಹತ್ರ ಒಳ್ಳೆ ಇದು ಇದೆ, ಏನು ಅದು ಅವರನ್ನು ಉಪಯೋಗ ಮಾಡಲಿಕ್ಕೆ ಅವ್ರಿಗೆ ಇಂಥ ಒಂದು ಗ್ರೌಂಡ್ ಬೇಕಿತ್ತು. ಇದೀಗ ನಮಗೆ ಈಗ ನಮ್ಮ ಕನಸು ಮಕ್ಕಳದ್ದೆಲ್ಲ ನನಸಾಗಿದೆ. ಇನ್ನು ನಮ್ಮ ಮಕ್ಕಳಿಗೆ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆಡಲಿಕ್ಕೆ ಸು ಎಲ್ಲ ಸುವರ್ಣ ಅವಕಾಶ ಎಲ್ಲ ಬೇಕಾದಷ್ಟು ನಮಗೆ ಮ್ಯಾಚ್ಗಳು ಬರ್ತಾ ಇದೆ. ಅಂಡರ್ ಫೋರ್ಟೀನ್, ಸೆವೆಂಟೀನ್, ನೈನ್ಟೀನ್ ಈ ಥರದ ಮ್ಯಾಚ್ ನಮಗೆ ಒಂದು ಕ್ರೀಡಾಂಗಣದ ಕೊರತೆ ಇತ್ತು.
ಏನು ಫುಟ್ಬಾಲ್ ಇಲ್ಲಿ ಆಡ್ತಾ ಇದ್ದೇವೆ ನಾವು ಮಣ್ಣ ಮಣ್ಣಿನ ಮೈದಾನದಲ್ಲಿ, ಅದನ್ನು ಉತ್ತಮಪಡಿಸಲು ನಮಗೆ ಒಂದು ಟರ್ಫ್ ಗ್ರೌಂಡಿನ ಅವಶ್ಯಕತೆ ಇದೆ. ಯಾಕಂತ ಹೇಳಿದರೆ ಹಲವಾರು ವಿದ್ಯಾರ್ಥಿಗಳು ತಮ್ಮ ಯೌವನದಲ್ಲಿಯೇ ಆಟವನ್ನು ನಿಲ್ಲಿಸುವಂಥ ಪರಿಸ್ಥಿತಿ. ಯಾಕಂದರೆ ಈ ಮಣ್ಣಿನ ಮೈದಾನದಲ್ಲಿ ಆಡುವಾಗ ಅವರಿಗೆ ತುಂಬ ಇಂಜುರೀಸ್ ಬರ್ತಾಯಿತ್ತು. ಆದ್ದರಿಂದ ಅವರು ಫುಟ್ಬಾಲನ್ನು ಅವರು ತೊರೆಯುತ್ತಿದ್ದರು.
ಇದು ಕ್ರೀಡಾಂಗಣ ನಾವು ಶಾಲಾ ಕಾಲೇಜು ಶಾಲಾ ಹೋಗುವ ಸಂದರ್ಭದಲ್ಲಿ ಫಿಫ್ತ್ ಸ್ಟ್ಯಾಂಡರ್ಡ್ ಸಿಕ್ಸ್ ಸ್ಟ್ಯಾಂಡರ್ಡ್ ಇರುವಾಗ ಇಲ್ಲಿ ಆಟ ಒಂದು ಭಾಳಷ್ಟು ಕ್ಲಬ್ಗಿತ್ತು. ಮಂಗಳೂರು ಫುಟ್ಬಾಲ್ ಅಂತ ಹೇಳಿದರೆ ನೀವು ಇಲ್ಲಿ ಏನಾದರೂ ಒಂದು ನಿಲ್ತಿದ್ರೆ ಇಡೀ ಊರೇ ಬಂದು ಇಲ್ಲಿ ನಿಲ್ತಿತ್ತು. ಭಾಳಷ್ಟು ಅತ್ಯುತ್ತಮ ನಿಮ್ಮ ಮರ್ಚೆಂಟ್ಸ್, ಜೆಮ್ಸ್, ಬೆಂಗ್ರೆ ಅವರು ಸ್ಪೋರ್ಟಿಂಗ್ ಭಾಳಷ್ಟು ಮತ್ತು ಬಾಲ್ ಆಡೋದು ಇವರದೆಲ್ಲ ಭಾಳಷ್ಟು ಪ್ಲೇಯರ್ಸ್ ಇದ್ದರು, ಭಾಳಷ್ಟು ಆಟಗಾರರಿದ್ದರು.
ಸೊ ಎಲ್ಲ Mangalore ಸ್ಪೋರ್ಟಿಂಗ್ ಎಲ್ಲ
ದೊಡ್ಡೊಂದು ಈ ಊರಿಗೆ ಒಂದು ಸಂತೋಷ, ವಿಜೃಂಭಣೆ. ಸೊ ಬೇರೆ ಬೇರೆ ನಮ್ಮ ಎಲೋಷಿಯಸ್ ಟೀಮ್ ಇತ್ತು, ಗೌರ್ಮೆಂಟ್ ಕಾಲೇಜ್ಗಳ ಟೀಮ್ ಇತ್ತು, ಕ್ಲಬ್ಗಳು ಇವತ್ತು ಅಷ್ಟೇನು ಇದೆ.
ಇಪ್ಪತ್ತ ಮೂರು ಕ್ಲಬ್ ಇದೆ ಈಗ.
ಆ ಒಂದು ಹಂತದ ಮತ್ತು ಅಲ್ಲಿ ಹಿರಿಯರೆಲ್ಲ ಆಟ ಆಡುವಂಥ ಹಂತಕ್ಕೆ ಸ್ಟೈಲಲ್ಲಿ ಇಲ್ಲ ಇವತ್ತು ಕೂಡ.
ಆಡ್ತಾರೆ, ಆ ಸ್ಟೈಲ್ ಇಲ್ಲ ಇಲ್ಲ ಇಲ್ಲ
ಅದನ್ನೇ ನಾವು ಇಲ್ಲಿಂದ ಜಿಲ್ಲೆಯಿಂದ ಹೊರಗೆ ಹೋಗಿ ಬೇರೆ ಮೈದಾನದಲ್ಲಿ ಅವಾಗ ಅಲ್ಲಿ ಟರ್ಫ್ ಗ್ರೌಂಡ್ ಇರುವುದರಿಂದ ನಮ್ಮ ಆಟಗಾರರಿಗೆ ಅಲ್ಲಿ ಆಡುವಂಥದ್ದು ಬಹಳ ಕಷ್ಟ ಆಗ್ತಿತ್ತು. ಆದ್ದರಿಂದ ನಾವು ರಾಜ್ಯ ಮಟ್ಟದಲ್ಲೆಲ್ಲ ಪಂದ್ಯಾವಳಿಯಲ್ಲಿ ಭಾಗವಹಿಸಿದಾಗ ನಮಗೆ ಟ್ರೋಫಿಯನ್ನು ಪಡೆಯುವುದು ತುಂಬ ಕಷ್ಟಕರ ಆಗಿತ್ತು. ಅದರಿಂದ ನಾವು ಒಂದು ನಮ್ಮ ಒಂದು ಕನಸನ್ನು ನಾವು ಕಂಡಿದ್ದೆವು, ಈ ಮೈದಾನವನ್ನು ಟರ್ಫ್ ಗ್ರೌಂಡ್ ಆಗಿ ಮಾಡಿಸಬೇಕಂತ. ಅದಕ್ಕಾಗಿ ನಾವು ಹಲವಾರು ವರ್ಷಗಳಿಂದ ಪ್ರಯತ್ನಪಟ್ಟು ಈಗ ಒಂದು ನಮ್ಮ Karnataka ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಮತ್ತು ಈ ಒಂದು ಸ್ಮಾರ್ಟ್ ಸಿಟಿಯ ಅವರ ಒಂದು ನಮ್ಮ ಸಹಕಾರದಿಂದಾಗಿ ಈ ಒಂದು ಮೈದಾನದ ಕನಸು ಏನಿದೆ ಅದು ನಮ್ಗೆ ಈಗ ಸಾಕಾರ ಆಗಿದೆ.
ಆಡಲಿಕ್ಕೆ ತಯಾರಾಗಿದೆ ಗ್ರೌಂಡ್. ಸೊ ಅದು ಆದಷ್ಟು ಬೇಗ ಉದ್ಘಾಟನೆ ಕೊಂಡೆ ಕೊಂಡ್ರೆ ಇದನ್ನು ನಾವು ಇದಕ್ಕೆ ಉಪಯೋಗ ಮಾಡ್ಬೋದು. ಇದಕ್ಕೆ ಸ್ಮಾರ್ಟ್ ಸಿಟಿಯವರಿಗೆ ನಾವು ಐದು ಕೋಟಿ ರೂಪಾಯಿದು ನಾವು ಇದು ಪ್ರಪೋಸ್ ಕೊಟ್ಟಿದ್ದೆವು. ಆವಾಗ ಅದರಲ್ಲಿ ಅವರು ಬರೇ ಎರಡೂವರೆ ಕೋಟಿ ಖಾಲಿ ಇದಕ್ಕೆ ಕ್ರೀಡಾಂಗಣಕ್ಕೆ ಎರಡೂವರೆ ಕೋಟಿ ಖರ್ಚಾಗಿದೆ. ತೊಂದರೆ ಇಲ್ಲ, ಒಳ್ಳೆಯದು, ಫಿಫಾ ಅಪ್ರೂವ್ಡ್ ಕ್ವಾಲಿಟಿ ಎಲ್ಲ ಒಳ್ಳೆಯದಿದೆ. ನ್ಯಾಷನಲ್ ಲೆವೆಲ್ ಇಂಟರ್ನ್ಯಾಷನಲ್ ಆಡ್ಬೋದು.
ಈ ಒಂದು ಗ್ರೌಂಡ್ ಆಗಿದೆ, ಅದಕ್ಕೆ ಬೇಕಾದ ಒಂದು ಪೆವಿಲಿಯನ್ನ ವ್ಯವಸ್ಥೆ ಬಹಳವಾದ ಅಗತ್ಯ ಇದೆ. ಯಾಕಂದರೆ ಎಲ್ಲ ಆಟಗಾರರು ತಮ್ಮ ಏನು ಅಲ್ಲಿ ತಮ್ಮ ಬಟ್ಟೆ ಬದಲಾಯಿಸೋದು ಮತ್ತು ವಾಶ್ರೂಮು, ಅದೇ ರೀತಿ ನಮ್ಮ ರೆಫ್ರಿಗಳು ಇಲ್ಲಿ ಮ್ಯಾಚಿಗಾಗಿ ಬರ್ತಾರೆ ಬೆಂಗಳೂರಿಂದೆಲ್ಲ, ಅವರಿಗೆ ಬಂದಾಗ ಅವರಿಗೆ ನಿಲ್ಲುವಂಥ ವ್ಯವಸ್ಥೆ ಇದೆಲ್ಲ ಒಳಗೊಂಡಂಥ ಒಂದು ಉತ್ತಮವಾದ ಒಂದು ಪೆವಿಲಿಯನನ್ನು ನಿರ್ಮಿಸಿಕೊಟ್ರೆ ಅದನ್ನು ಈ ಗ್ರೌಂಡಿಗೆ ಇನ್ನಷ್ಟು ಅಂದ ಬರ್ಬೋದು ಹೇಳಿ ಅದಕ್ಕಾಗಿ ಎಲ್ಲರೂ ಪ್ರಯತ್ನಿಸ್ಪಡ್ಬೇಕು. ಇದು ನಾವು ನಮ್ಮ Karnataka ವಿಧಾನಸಭೆಯ ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರನ್ನ ಮೈದಾನಕ್ಕೆ ಕಳಿಸಿ ಅವರಲ್ಲಿ ಕೂಡ ನಾವು ಮನವಿ ಸಲ್ಲಿಸಿದ್ದೇವೆ. ಅವರು ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಇಲ್ಲಿ ನಾವು ನೆಕ್ಸ್ಟ್ ಫ್ಲಡ್ ಲೈಟನ್ನು ಕೂಡ ಅಳವಡಿಸ್ಕೊಳ್ಬೇಕು. ಯಾಕೆಂತ ಹೇಳಿದರೆ ಈ ಫುಟ್ಬಾಲ್ ಆಟಗಾರರು ಯಾರೆಲ್ಲ ಎಲ್ಲ ಕೂಡ ಕೆಲಸ ಮಾಡುವವರು, ವ್ಯಾಪಾರಸ್ಥಕ್ಕೆ ಹೋಗುವವರು, ಬೇರೆ ಬೇರೆ ಕೆಲಸ ಕಾರ್ಯ ಇರುವವರು, ಇವರೆಲ್ಲರೂ ಕೂಡ ಅವರ ಕೆಲಸ ಬಿಟ್ಟು ಕರೆಕ್ಟಾಗಿ ಆಟ ಆಡಬೇಕಾದ್ರೆ ನಮ್ಮ ಫ್ಲಡ್ ಲೈಟ್ನ ವ್ಯವಸ್ಥೆ ನಾವು ಮಾಡಲೇಬೇಕಾಗ್ತದೆ. ಅದ್ರ ಜೊತೆಯಲ್ಲಿ ಇಲ್ಲಿ ನಮ್ಮ ಇಲ್ಲಿಗೆ ಪೆವಿಲಿಯನ್ ಮತ್ತು ಇದನ್ನು ಸೌಂದರ್ಯೀಕರಣಗೊಳಿಸುವಂಥದ್ದು. ಬೇರೆ ವಿದೇಶದಲ್ಲಿ ನಾವು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಫುಟ್ಬಾಲ್ ಸ್ಟೇಡಿಯಂ ಯಾವುದೊಂದು ಸ್ಟೇಡಿಯಂ ಇರಲಿ, ಯಾವುದೇ ಆಟದ್ದು, ಅಲ್ಲಿ ಒಂದು ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಇದೆ. ನೀವು ಫುಟ್ಬಾಲ್ಗೆ ಬೇಕಾದಂಥ ಎಲ್ಲ ಟೈಪ್ ಆಫ್ ಶೂಸ್ಗಳು, ಎಲ್ಲ ಟೈಪ್ನ ಸಾಕ್ಸ್ಗಳು, ಎಲ್ಲ ಟೀ ಶರ್ಟ್ಗಳು, ಎಲ್ಲ ಶಾರ್ಟ್ಸ್, ಏನೆಲ್ಲ ಆಟ ಆಡಲಿಕ್ಕೆ ಒಂದು ವ್ಯವಸ್ಥೆ ಬೇಕಾ ಅದು ಇಡೀ ಒಂದು ದೊಡ್ಡ ಮಟ್ಟದ ಒಂದು ಶೋರೂಮ್ ಇದೆ. ಸೊ ಇಡೀ ಜಿಲ್ಲೆಯವರಿಗೆ ಅವರ ಮಕ್ಕಳಿಗೆ ಏನಾದರೂ ಇವತ್ತು ಇದಕ್ಕೆ ಬೇಕಾಗುವಂಥ ಫುಟ್ಬಾಲ್ಗೆ ಸಂಬಂಧಪಟ್ಟ ಬೇಕಂತ ಏನಾದರೂ ಹೇಳಿದರೆ ಅದು ಇಡೀ ಎಲ್ಲೆಲ್ಲಿ ಸುತ್ತಾಡೋದು ಅವಕಾಶ ಇಲ್ಲ. ಒಂದೇ ವೇದಿಕೆಯಲ್ಲಿ ಫುಟ್ಬಾಲೆಲ್ಲ ಏನು ಬೇಕಾ ಅದು ಇವತ್ತು ಸಿಕ್ಕುವಂಥ ವ್ಯವಸ್ಥೆ ಇದೆ. ಅದೇ ರೀತಿಯ ಒಂದು ಮಾದರಿಯಾದ ಒಂದು ಸ್ಟೇಡಿಯಂ, ಫ್ಲಡ್ ಲೈಟ್ ಮತ್ತು ಅವರ ಪೆವಿಲಿಯನ್ ಮತ್ತು ಶಾಪಿಂಗ್ ಕಾಂಪ್ಲೆಕ್ಸ್, ಇದಕ್ಕೂ ನಮ್ಮ ಮುಂದಿನ ಯೋಜನೆ ಖಂಡಿತವಾಗಿ ನಾವು ಹಮ್ಮಿಕೊಳ್ತಾ ಹೇಳಲಿಕ್ಕೆ ಬಯಸ್ತೇನೆ.
ರಾಜ್ಯದಲ್ಲಿ ರಾಜ್ಯ ಫುಟ್ಬಾಲ್ ಸಂಸ್ಥೆಯಿಂದ ಬೇಕು ಇದೆ ಬೇಕಾದಷ್ಟು ಮ್ಯಾಚ್ಗಳಿದೆ ಅವ್ರ ಹತ್ರ. ಈಗ I S L ಆಗಲಿ, ನಮ್ಮ ಇದು I league ಇದೆ, ಕೆಲವೊಂದು ಇದೆ. ಅದನ್ನು ನಾವು ಇಲ್ಲಿಗೆ ನಮಗೆ ಕೊಡ್ತಾರೆ ಅವರು. ನಮಗೆ ಈಗ ಈಗ ನಮಗೆ ಮುಂಚೆ ಅಂತ ನಮ್ಮ ಸಂಸ್ಥೆ ಅನ್ನೋದೇ ಗ್ರೌಂಡ್ ಕ್ರೀಡಾಂಗ ಇರಲಿಲ್ಲ ಫುಟ್ಬಾಲ್, ಈಗ ಎಲ್ಲ ಇದೆ. ಅದರಿಂದ ಖಂಡಿತವಾಗಿ ನಮಗೆ ಅಂಥ ಅವಕಾಶ ಇಲ್ಲಿಯ ಮಕ್ಕಳಿಗೆ ಸಿಗ್ತದೆ ಆ ಭಾಗ್ಯ. ಮುಂಚೆ ಅಂದರೆ ಇಲ್ಲಿ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಮಡ್ ಗ್ರೌಂಡಲ್ಲಿ ಆಡಿ ಆಡಿದವರು ಇದ್ದಾರೆ ಬೇಕಾದಷ್ಟು. ಸಂಜಯ್ ಉಚ್ಚಿಲ್ ಅಂತ ಒಬ್ಬ ಗೋಲ್ ಕೀಪರ್, ಒಲಿಂಪಿಯನ್ ಗೋಲ್ ಕೀಪರ್ ಇದ್ದರು, ಜನರಿಗೆ ಗೊತ್ತಿಲ್ಲ ಅವರು, ನಾವು ನೆನಪು ಮಾಡ್ತಿದ್ದೇವೆ ಅವರೆಲ್ಲ ಹಿರಿಯರನ್ನು. ಬೇಕಾದಷ್ಟು ರಹಮಾನ್ ಅಂತ ಎಲ್ಲರೂ ಒಳ್ಳೊಳ್ಳೆ ಪ್ಲೇಯರ್ಸ್ಗಳು ದೇಶಕ್ಕಾಗಿ ರಾಜ್ಯಕ್ಕೆ ಎಲ್ಲೆಲ್ಲ ದೊಡ್ಡ ದೊಡ್ಡ ಬ್ಯಾಂಕ್ಗಳಲ್ಲಿ ಎಲ್ಲ ಫುಟ್ಬಾಲ್ ಪ್ಲೇಯರಾಗಿ ಅವರು ಎಂಪ್ಲಾಯ್ಮೆಂಟ್ ಸಿಕ್ಕಿದಂಥ ಟೈಮ್ ಇತ್ತು. ನಮ್ಮ ಹಿರಿಯರು ಇದನ್ನು ನಮಗೆ ಉಳಿಸಿದ್ದಾರೆ, ಅದನ್ನು ನಾವು ಉಳಿಸ್ಕೊಂಡು ಹೋಗುವಂಥ ಇನ್ನು ಮುಂದಿನ ಮಕ್ಕಳ ಕೈಯಲ್ಲಿ ಇದೆ, ಅವರು ಇದನ್ನು ಯಾವ ಥರ ಕೊಂಡು ಹೋಗಬೇಕಂತ ನಮ್ಮ ಕರ್ತವ್ಯವನ್ನು ನಾವು ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾ ಉಂಟು.
ಅದೇ ರೀತಿ ಸಂತೋಷ ಆಗ್ತದೆ, ಮಂಗಳೂರು ನಗರ ಇವತ್ತು ಇಂಟರ್ನ್ಯಾಷನಲ್ ಶಟಲ್ ಬ್ಯಾಡ್ಮಿಂಟನ್ ಇದೆ, ಇಂಟರ್ನ್ಯಾಷನಲ್ ಇವತ್ತು ಸ್ವಿಮ್ಮಿಂಗ್ ಪೂಲ್ ಇದೆ, ಈಗ ಇಂಟರ್ನ್ಯಾಷನಲ್ ಲೆವೆಲ್ ಇದು ಫುಟ್ಬಾಲ್ ಗ್ರೌಂಡ್ ಇವತ್ತು ಆಗ್ತದೆ ಆಗಿದೆ. ಮುಂದಿನ ದಿನ ಇಲ್ಲಿ ಹೇಗೆ ನಾವು ಇಂಟರ್ನ್ಯಾಷನಲ್ ನಾವು ಇವತ್ತು ಇದನ್ನು ಆಡಿದ್ದೇವ, ಯಾವುದು ಶಟಲ್ ಮೊನ್ನೆ ಮಂಗಳೂರು ಸ್ಟೇಡಿಯಂ, ಮುಂದಿನ ದಿನಗಳಲ್ಲಿ ಇದೇ ಗ್ರೌಂಡ್ನಲ್ಲಿ ಇಂಟರ್ನ್ಯಾಷನಲ್ ಫುಟ್ಬಾಲ್ ಅಥವಾ ನ್ಯಾಷನಲ್ ಫುಟ್ಬಾಲ್ ಆಟ ಆಡುವಂಥ ಸ್ಪೋರ್ಟ್ಸ್ ಮಾಡುವಂಥ ಅವಕಾಶಗಳು ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಇವತ್ತು ಬರ್ತದೆ. ಅದೇ ರೀತಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಕೂಡ ಇವತ್ತು ಜಾಗವನ್ನೆಲ್ಲ ಕೂಡ ಇವತ್ತು ಹುಡುಕ್ತಾ ಇದ್ದಾರೆ, ಸೆಲೆಕ್ಟ್ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಕೂಡ ಇವತ್ತು ಬರ್ತದೆ. ಇದೆಲ್ಲವೂ ಕೂಡ ಮುಂದಿನ ಭವಿಷ್ಯ ಜನಾಂಗಕ್ಕಾಗಿ, ಭವಿಷ್ಯದ ಅಭಿವೃದ್ಧಿಗೆ ಬೇಕಾಗಿ ಇದೆಲ್ಲ ನಿರ್ಮಾಣ ಮಾಡುವಂಥದ್ದು. ಇದಕ್ಕೆಲ್ಲರೂ ಸಹಕಾರ ಕೂಡ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ನಾನು ಕೃತಜ್ಞತೆ ಸಲ್ಲಿಸಿ ಬಯಸ್ತೇನೆ.
ಓಕೆ, ಈ ಒಂದು ಎಲ್ಲಕ್ಕಿಂತ ಮುಖ್ಯ ಪ್ರಾಣ ಪ್ರಶ್ನೆ ಇರೋದು, ಈ ಗ್ರೌಂಡನ್ನು ಕೊಟ್ಟವರು ಅವರ ನೆನಪಿನಲ್ಲಿ ಅವರಿಗಾಗಿ ಏನು ಮಾಡಿದ್ದೀರಿ? ಏನು ಮಾಡುವ ಪ್ಲ್ಯಾನ್ ಏನಾದ್ರು ಇದೆಯಾ?
ನೋಡಿ, ಅಲ್ಲ, ನಿಮ್ಮ ನೂರಕ್ಕೂ ನೂರು ನಾನು ನಿಮ್ಮ ಪ್ರಶ್ನೆಯನ್ನು ತಾವು ಕೇಳಿ ಕೇಳಿದ್ದನ್ನು ನಾನು ಇವತ್ತು ಒಪ್ತೇನೆ. ಅದಕ್ಕಾಗಿ ಯಾರು ಈ ಸ್ಥಳವನ್ನು ಕೊಟ್ಟಿದ್ದಾರೆ ಮಂಗಳೂರು ಜನತೆ ಅವರನ್ನು ಯಾವಾಗಲೂ ಮರೆಯುವುದಿಲ್ಲ. ಈಗೆಲ್ಲ ಹೇಳಿದರು ಮೈಕಲ್ ಡಿಸೋಜ ಎಂಬವರು ಅವತ್ತಿನ ಕಾಲದಲ್ಲಿ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಾಗೆ ಇಪ್ಪತ್ತ್ಮೂರು ಎಕರೆ ಬಸ್ ಸ್ಟ್ಯಾಂಡ್ ಏನು ಇವತ್ತಿದೆ, ಬಸ್ ನಿಲ್ಲುವುದು ಅದು ಹಾಕಿ ಗ್ರೌಂಡ್ ಆ್ಯಕ್ಚುಲಿ.
ಹಾಕಿ ಗ್ರೌಂಡ್
ಏನಾದ್ರು ಬಸ್ ಸ್ಟ್ಯಾಂಡಿಗೆ ಬೇರೆ ಕಡೆಗೆ ಶಿಫ್ಟ್ ಆದರೆ ಇಂಟರ್ನ್ಯಾಷನಲ್ ಹಾಕಿ ಗ್ರೌಂಡ್ ಕೂಡ ಬರುವಂಥ ಅವಕಾಶ ಆ ಕಡೆ ಆಗ್ತದೆ. ಟೆಂಪರರಿ ಬೇಸಿನಲ್ಲಿ ಅದನ್ನು ಇವತ್ತು ಕೆಲಸ ಇವತ್ತು ಆಗಿದೆ.
ಒಂದು ವರ್ಷ
ಆ ಕುಟುಂಬಸ್ಥರಕ್ಕೆ ನಮ್ಮ ಎಲ್ಲ ನೆನಪಿದೆ, ಅವರ ಗೌರವ ಇದೆ. ಆದರೂ ಕೂಡ ಅದು ಗೊತ್ತಿದ್ದರೆ ಮಾತ್ರ ಗೊತ್ತಿಲ್ಲ, ಗೊತ್ತಿಲ್ಲದಿದ್ದರೂ ಕೂಡ ಗೊತ್ತಾಗುವ ವಿಚಾರ ಆಗಬೇಕಾದ್ರೆ ಅವರು ಗುರುತಿಸಿಕೊಳ್ಳುವಂಥ ಒಂದು ಕೆಲಸ ಆಗಬೇಕು. ನಾವೆಲ್ಲ ಕೂತ್ಕೊಂಡು ಅದು ನಮ್ಮ ಫುಟ್ಬಾಲ್ ಅಸೋಸಿಯೇಷನ್ ಅವರು, ಈ ಊರ ಹಿರಿಯರು, ನಾವು ಜನಪ್ರತಿನಿಧಿಗಳು ಕೂತ್ಕೊಂಡು ಅದು ನೆನಪಿಸುವ ಕೆಲಸ ನಾವು ಖಂಡಿತ ದಿನ ಮುಂದಿನ ದಿನ ಖಂಡಿತವಾಗಿ ನಾವು ಮಾಡ್ತೇವೆ.
ಅಲ್ಲ, ಖಂಡಿತ ನಾವು ಅವರ ಭೇಟಿಯಾಗಿದ್ದೆವು. ನಾವು ಇದಲ್ಲಿ ಬೇರೆ ಮಾರ್ಕೆಟ್ ಮಾಡುವಂಥ ಸಮಯದಲ್ಲಿ ಅವರ ಕುಟುಂಬದ ಒಂದು ಎರಡು ಜನ್ರೇಷನ್ ಇತ್ತು, ಅವರನ್ನು ಭೇಟಿಯಾಗಿ ಅವರು ಫುಲ್ ಸಪೋರ್ಟ್ ಕೊಟ್ಟಿದ್ದಾರೆ. ನಿಮ್ಗೆ ನೀವು ಹೋಗಿ ಕೋರ್ಟ್ಗೆ ನಿಮಗೆ ಯಾವ ಪೇಪರ್ಸ್ ಬೇಕು ನಾವು ಕೊಡ್ತೇವೆ, ಇದು ಕ್ರೀಡಾಂಗಣಕ್ಕೆ ಇರುವುದು, ನೀವು ಬಿಡಬೇಡಿ ಯಾವ ಮಾರ್ಕೆಟ್. ಅವರ ಸಹಕಾರದಿಂದ ನಾವು ಅದಕ್ಕೆ ಮುಂದುವರಿಸಿದ್ದು ನಾವು. ಇಲ್ಲದ್ರೆ ನಾಳೆ ಅವರು ನಮಗೆ ನೋಡುವಾಗ ಅವರ ಫ್ಯಾಮಿಲಿ ಇದೆ ಇಲ್ಲಿ ಕಂಕನಾಡಿ ಹತ್ರ ಇದೆ, ನಾವು ಅವರ ಮನೆಗೆ ಹೋಗಿ ಬಿಟ್ಟೋಸ್ ಫ್ಯಾಮಿಲಿ ಅಂತ ಅವರಿದ್ದಾರೆ, ಒಂದು ಎರಡು ಕೆಲೆ ಇದೆ ಅವ್ರದ್ದು. ಅವ್ರು ಹೇಳಿದರು ಏನು ಅಡ್ಡಿಲ್ಲ, ನಾವು ಬಂದು ಕೋರ್ಟಲ್ಲಿ ಹೇಳಲಿಕ್ಕೆ ತಯಾರಿದ್ದೇವೆ ಅಂತ. ಆ ಕ್ರಿಶ್ಚಿಯನ್ ಫ್ಯಾಮಿಲಿ ಅವರು ನಮಗೆ ಫುಲ್ ಸಹಕಾರ ಕೊಟ್ಟಿದ್ದಾರೆ. ಅವರು ಇದೊಂದು ಖುಷಿಯಲ್ಲಿ ಅವರ ಹೆಸರಲ್ಲಿ ನಾವೊಂದು ಮ್ಯಾಚ್ ಮಾಡುವಂಥ ಅವರ ಮೆಮೊರಿಯಲ್ ಆಗಿ ಒಂದು ಮ್ಯಾಚ್ ಮಾಡುವಂಥ ಪ್ಲ್ಯಾನ್ ಮಾಡಿದ್ದೇವೆ. ನೀವು ನೆನಪು ಮಾಡಿದ್ದೀರಿ, ಖಂಡಿತ ನಾವು ಅವರನ್ನು ಮರೆಯಬಾರ್ದು. ಯಾಕಂದರೆ ಇಷ್ಟೊಂದು ಇಪ್ಪತ್ತ ಮೂರು ಎಕರೆ ಜಾಗ ಯಾರು ಇದು ಈಗಿನ ಕಾಲದಲ್ಲಿ ಈ ಹಾರ್ಟ್ ಆಫ್ ಸಿಟಿಯಲ್ಲಿ ಕೊಡುವಂಥ ದಾನಿಗಳು ಯಾರಿದ್ದಾರೆ? ನಮಗೆ ನೀವೆಲ್ಲ ನೆನಪು ಮಾಡಿಸಿದ್ದೀರಿ. ಅದಕ್ಕಾಗಿ ನಾವು ಅವರ ಹೆಸರಲ್ಲಿ ಆದರೂ ನಮ್ಮ ಜಿಲ್ಲಾ ಫುಟ್ಬಾಲ್ ಸಂಸ್ಥೆಯಿಂದ ಮಾತನಾಡಿ ಅವರ ಹೆಸರಲ್ಲಿ ಒಂದು ಫುಟ್ಬಾಲ್ ಪಂದ್ಯಕೂಟವನ್ನು ಮಾಡಲಿ ಖಂಡಿತವಾಗಿ ನಾವು ಮಾಡ್ತೇನೆ. ಅಲ್ಲಿಗೆ ನಾನು ತುಂಬ ಸಂತೋಷ ಪಡ್ತೇನೆ. ಈಗ ಅಂದರೆ ಇದರ ಹೆಸರು ಗ್ರ ಸ್ಮಾರ್ಟ್ ಸಿಟಿ ಫುಟ್ಬಾಲ್ ಗ್ರೌಂಡ್ ಅಂತ ಬರ್ತದೆ. ಅದು ಮುಂದಕ್ಕೆ ನಾವು ಸ್ಮಾರ್ಟ್ ಸಿಟಿ ಅವರು ಕೇಳಿ ಅವರ ಕುಟುಂಬದ ಅದರದ್ದು ಮೈನ್ ಹೆಸರು ನಮಗೆ ಅದ್ರ ಗೊತ್ತಿಲ್ಲ. ಆ ಹೆಸರಿದ್ದರೆ ಖಂಡಿತವಾಗಿ ಅವರ ಹೆಸರಿಲ್ಲದೆ ಯಾರ ಹೆಸರು ಇಡೋದು? Is the right person. ಅವರು ದಾನ ಮಾಡಿದ ಜಾಗ ಅಲ್ಲ. ಅದಕ್ಕೆ ನಮ್ಮ ಜಿಲ್ಲಾ ಫುಟ್ಬಾಲ್ ಸಂಸ್ಥೆ ಅವರು ಏನು ಹೇಳಿದರೆ ಅವರ ಹೆಸರಲ್ಲಿ ಮಾಡಲಿಕ್ಕೆ ನಮ್ಮ ಎಲ್ಲ ಕಮಿಟಿ ಎಲ್ಲ ನಾವು ಒಟ್ಟಿಗೆ ಒಕ್ಕರಿಂದ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೇವೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.